ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟ್ರಮಣ ಗೌಡ. ನಮ್ಮ ಜೊತೆ ಸಂವಾದದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ Shashidhar Bhat ಅವರಿದ್ದಾರೆ. Shashidhar Bhat ಅವರೇ, ಕಾರ್ಯಕ್ರಮಕ್ಕೆ
ಸ್ವಾಗತ.
ನಾವು ಇನ್ನೂ ಯಾವ ಕಾಲದಲ್ಲಿದ್ದೇವೆ ಅಂತ ಮತ್ತೊಮ್ಮೆ ಯೋಚನೆ ಮಾಡಬೇಕಾಗಿದೆ. ನಮ್ಮದೇ ರಾಜ್ಯದಲ್ಲಿ ವಿಜಯಪುರದಲ್ಲಿ ಒಬ್ಬ SC ಹುಡುಗನ, ಯುವಕನ ಕೊಲೆ ಆಗಿದೆ. ಕೊಲೆ ಏನಕ್ಕೆ ಆಗಿದೆ ಅಂದರೆ, ದೇವಸ್ಥಾನದಲ್ಲಿ ತಮ್ಮ ಸರಿಸಮ ಕೂತಿದ್ದ ಅವನು ಅನ್ನೋ ಕಾರಣಕ್ಕೆ. ಏನು ಇದು?
ಒಂದು ಈ ಬೆಳಗ್ಗೆ ಪತ್ರಿಕೆಯನ್ನು ನೋಡಿದಾಗ ನನಗೆ ಏನನ್ನ ಹೇಳಬೇಕು ಅನ್ನೋದೇ ತಿಳಿದಿಲ್ಲ. ದುಃಖ ಒಂಥರ ಒತ್ತರಿಸಿ ಬರ್ತಾ ಇತ್ತು. ಈ ದೇಶ ಇನ್ನೂ ಕೂಡ ಯಾವ ಕಾಲದಲ್ಲಿದೆ ಅನ್ನುವ ಪ್ರಶ್ನೆ ಕಾಡ್ತಾ ಇತ್ತು. ಜಾತೀಯತೆಯ ವಿಷವನ್ನು ನಾವು ಹೇಗೆ ತುಂಬಿಕೊಂಡಿದ್ದೀವಿ, ಮೇಲು ಕೀಳು ಎನ್ನುವ ಭಾವನೆ ಹೇಗೆ ನಮ್ಮೊಳಗೆ ದೃಢವಾಗಿ ನಿಂತು ಬಿಟ್ಟಿದೆ ಅನ್ನುವ ಪ್ರಶ್ನೆ ನನಗೆ ಕಾಡ್ತಾ ಇತ್ತು. ಸೊ ಮೊದಲು ನಾವು ಈ ವರದಿಯ ಬಗ್ಗೆ ಹೇಳ್ಬೋಣ, ಏನು ಅಂತ ಓದಿ ಹೇಳೋಣ ನಮ್ಮ ವೀಕ್ಷಕರಿಗೆ. ಎಲ್ಲರೂ ಇದು ನೋಡಿರ್ತಾರದು ಗೊತ್ತಿಲ್ಲ, ನೋಡ್ಬಿಟ್ಟು ನಾವು ಚರ್ಚೆ ಮಾಡೋಣ. ಹತ್ಯೆಯಾದ SC ಯುವ ಮುಖಂಡನ ಶವವಿಟ್ಟು ಪ್ರತಿಭಟನೆ, ದೇವಸ್ಥಾನದಲ್ಲಿ ಸರಿಸಮನಾಗಿ ಕುಳಿತಿದ್ದಕ್ಕೆ ಕೊಲೆ. ಇದು ವಿಜಯಪುರ ಜಿಲ್ಲೆಯ ಸಿಂದಗಿ ಪಟ್ಟಣದ ವರದಿ. ದೇವಸ್ಥಾನದ ಕಟ್ಟೆ ಮೇಲೆ ತಮಗೆ ಸರಿಸಮನಾಗಿ ಕುಳಿತಿದ್ದ ಎಂಬ ಕಾರಣಕ್ಕೆ ಮೇಲ್ಜಾತಿಯವರಿಂದ ಹತ್ಯೆಗೀಡಾದ ಪರಿಶಿಷ್ಟ ಜಾತಿಯ ಯುವ ಮುಖಂಡ ಅನಿಲ್ ಇಂಗಳಗಿ, ಇನ್ನೂ ಅವನಿಗೆ 28 ವರ್ಷ, ಶವವಿಟ್ಟು ಪ್ರತಿಭಟನೆ ಮಾಡಿದರು. ಬೂದಿಗಾಳ್ PH ಗ್ರಾಮದ ಮಲ್ಲಿಕಾರ್ಜುನ ದೇವಸ್ಥಾನದ ಕಟ್ಟೆಯ ಮೇಲೆ ಕೆಲವು ದಿನಗಳ ಹಿಂದೆ ಅನಿಲ್ ಇಂಗಳಗಿ ತನಗೆ ಸರಿಸಮಾನವಾಗಿ ಕುಳಿತಿದ್ದಕ್ಕೆ ಅದೇ ಗ್ರಾಮದ ಮೇಲ್ಜಾತಿಯ ಸಿದ್ದು ಸುಭಾಷ್ ಬಿರಾದಾರ್ ಎಂಬುವರು ಆಕ್ಷೇಪ ವ್ಯಕ್ತಪಡಿಸಿದ್ದು. ದೇವಸ್ಥಾನ ನನ್ನ ಪಕ್ಕ ಏನು ಕೂತ್ಕೋತೀಯ, ನಾ ಮೇಲ್ಜಾತಿಯ ಅಹಂಕಾರ ನೋಡಿ ಕೂತಿದ್ದೆ ಅಂತ ಮಾಡಿದ್ವು. ಅಲ್ಲದೆ ಜಾತಿಯ ಹೆಸರಲ್ಲಿ ಹೀಯಾಳಿಸಿದ್ರು. ಅವನು SC ಹುಡುಗ, ಜಾತಿಯ ನಿಂದನೆ ಮಾಡಿದ್ರು. ಇದೇ ಕಾರಣಕ್ಕೆ ಆರೋಪಿಸಿದ್ದು ಬುಧವಾರ ತನ್ನ ಸಂಬಂಧಿ ಸಂತೋಷ್ ಎಂಬಾತನ ಜೊತೆಗೂಡಿ ಅನಿಲ್ ಇಂಗಳಗಿ ಕಣ್ಣಿಗೆ ಖಾರದ ಪುಡಿ ಎರಚಿ ಚೂರಿಯಿಂದ ಇರಿದು ಕೊಲೆ ಮಾಡಿ ಪರಾರಿಯಾಗಿದ್ದರು. ಈ ಸಂಬಂಧ ಸಿಂದಗಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಪ್ರತಿಭಟನೆ ಮಾಡಿದ ಮೇಲೆ ಪತ್ರಿಕೆಗಳಲ್ಲಿ ವರದಿ ಬರುತ್ತೆ. ಇನ್ನು ಪ್ರತಿಭಟನೆ ಇಲ್ಲದಿರುವ ಎಷ್ಟು ಪ್ರಕರಣಗಳು ರಾಜ್ಯದಲ್ಲಿ ನಡೀತಾ ಇರೋದು ನಮಗೆಲ್ಲ ಗೊತ್ತಿದೆ.
ನಿಜ.
ಕರ್ನಾಟಕದಲ್ಲಿ ಕಂಬಾಲಪಲ್ಲಿ ಹಾಗಾದ್ರೆ ಇದರಿಂದ ಹಿಡಿದ್ಬಿಟ್ಟು ಎಷ್ಟೋ ದಲಿತರ ಮೇಲಿನ ಹತ್ಯೆ ಪ್ರಕರಣಗಳು ನಡೆದಿವೆ. ಘಟನೆ ಹಿನ್ನೆಲೆಯಲ್ಲಿ SP ST ಸಮುದಾಯದ ನೂರಾರು ಜನರು ಸಿಂದಗಿಯ ಡಾಕ್ಟರ್ BR Ambedkar ವೃತ್ತದಲ್ಲಿ ಜಮಾಯಿಸಿ ವಿಜಯಪುರ ಮುಖ್ಯ ರಸ್ತೆಯ ಸಂಪೂರ್ಣ ಬಂದ್ ಮಾಡಿ ಮಾನವ ಸರಪಳಿ ನಿರ್ಮಿಸಿದರು. ಅನಿಲ್ ಇಂಗಳಗಿ ಶವವನ್ನು ಇಟ್ಟು ಕೆಲ ಕಾಲ ರಸ್ತೆ ತಡೆಯನ್ನು ಕೂಡ ನಡೆಸಿದರು. ಮುಖಂಡರಾದ ಸಾಯಬಣ್ಣ ದೇವರಮನಿ, ಅಶೋಕ್ ಸುಲ್ಪಿ ಮಾತನಾಡಿ, ಹಾಡು ಹಗಲೇ ಮೇಲ್ವರ್ಗದ ವ್ಯಕ್ತಿಗಳಿಂದ ಯುವ ಮುಖಂಡನ ಬರ್ಬರ ಹತ್ಯೆ ನಡೆದಿರುವುದು ಇಡೀ ಸಮಾಜ ತಲೆ ತಗ್ಗಿಸುವ ಘಟನೆಯಾಗಿದೆ. ಇಂಥ ಘಟನೆಗಳು ನಡೆದಿದ್ದರೂ ಜನಪ್ರತಿನಿಧಿಗಳು ಮೌನದಿಂದಿರುವುದು ನಾಚಿಕೆಗೇಡಿನ ಸಂಗತಿ ಅಂತ. ಜನಪ್ರತಿನಿಧಿಗಳ ಯಾವ ಸ್ಥಿತಿ ಇದೆ ಅಂತ ಅಂದರೆ, ಈವನ್ ಬಹಳಷ್ಟು ಜನಪ್ರತಿನಿಧಿಗಳು ಉತ್ತರ ಕರ್ನಾಟಕದಲ್ಲಿ ದೇವಸ್ಥಾನದ ಒಳಗೆ ಹೋಗಲ್ಲ.
ಓಕೆ ಓಕೆ
ಈಗ ರಮೇಶ್ ಜಿಗಜಿಣಗಿ ಅಂತ ತಗೊಳ್ಳಿ, ಅಷ್ಟು ಬಾರಿ ಸಂಸತ್ ಸದಸ್ಯರಾದವರು, ಅವರು ಕೂಡ ಯಾವತ್ತೂ ದೇವಸ್ಥಾನದ ಒಳಗೆ ಹೋಗಲ್ಲ. ಅಂದರೆ ಓಟ್ಗಾಗಿ ಈ ಮೇಲ್ಜಾತಿಗಳ ಅಹಂಕಾರ ಇದೆಯಲ್ಲ, ಅಹಂಕಾರ ಪೋಷಿಸುವ ಕೆಲಸ ಎಂದು ಒಳಗೆ ಹೋಗೋ ಪ್ರಯತ್ನವನ್ನೇ ಮಾಡಿಲ್ಲ. ಇದಾದ ನಂತರ ಸುದ್ದಿ ಪ್ರಕಾರ ಹೋದ್ರಂತೆ ಅವರಿಗೆ ಪರಿಹಾರ ಹಣವನ್ನು ಕೊಟ್ಟರಂತೆ. ಈಗ ನಮ್ಮ ಮುಂದೆ ಕೆಲವು ಪ್ರಶ್ನೆಗಳಿವೆ. ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅಂತ ಘೋಷಣೆ ಕೂರುವ ಥರ ಕೊಡಬೇಕಾಗಿದೆ. ನಾವೆಲ್ಲ ಹಿಂದೂನ, ನಾವೆಲ್ಲ ಒಂದ, ಮೇಲು ಕೀಳು ಅನ್ನೋದು. ಒಬ್ಬ ದಲಿತ SC ಹುಡುಗನ ಹತ್ಯೆ ನಡೆಯುತ್ತೆ, ಈ ಬಗ್ಗೆ ಯಾರೂ ಮಾತನಾಡಲ್ಲ ಜಗತ್ತಿನಲ್ಲಿ, ರಾಜಕಾರಣಿಗಳು ಮಾತನಾಡಲ್ಲ, ಮಾಧ್ಯಮಗಳಲ್ಲಿ ಇವತ್ತದ್ರ ಬಗ್ಗೆ ಚರ್ಚೆ ಮಾಡಬೇಕಾಗಿತ್ತು.
ಬರೋದಿಲ್ಲ.
ಅದಕ್ಕೆ ಕಾರಣ ಯಾರು ಅಂತ ನೋಡಬೇಕಾಗಿತ್ತು. ಅದು ಯಾವುದೂ ನಡೆಯಲ್ಲ. ನಾವು ಎಮೋಷ್ನಲ್ ಆಗಿ ತಗೋಬಾರ್ದು ಅಂತಲ್ಲ, ಬೆಳಗಾವಿ ಇಶ್ಯೂ ತಗೊಂಡು ಕೂತಿದ್ದಾರೆ, ಅದ್ರ ಬಗ್ಗೆ ಚರ್ಚೆನೇ ನಡೆಯಲ್ಲ. ಯಾಕೆಂದರೆ ಅವರು ಧ್ವನಿ ಇಲ್ಲದ ಜನ, ಧ್ವನಿ ಇಲ್ಲದವರ ಪರವಾಗಿ ಯಾರೂ ಇರಲ್ಲ ಅಲ್ವಾ? ಆ ಸ್ಥಿತಿ ನಿರ್ಮಾಣ ಆಗಿದೆ. ಆದ್ದರಿಂದ ಈ ಬೂಟಾಟಿಕೆ ಹಿಂದುತ್ವ ಇದೆಯಲ್ಲ, ಯಾವ ಹಿಂದುತ್ವ ಜಾತಿ ಅಸಮಾನತೆಯನ್ನು ಹೋಗಲಾಡಿಸಲ್ವೋ ಅಂಥ ಹಿಂದುತ್ವ ಇದೆಯಲ್ಲ, ಅದರ ಅಗತ್ಯ ಇಲ್ಲ, ಅದು ಬೂಟಾಟಿಕೆ. ಇವರ ಹಿಂದುತ್ವ ಎಲ್ಲ ಬೂಟಾಟಿಕೆ. ನಾವೆಲ್ಲ ಹಿಂದೂ ಅನ್ನುವರು ಅಂತ ಹೇಳುವ ಮೂಲಕ ರಾಜಕೀಯ ಕಾರಣಕ್ಕಾಗಿ ಏನು ಬಹುಸಂಖ್ಯಾತರನ್ನ ಒಗ್ಗೂಡಿಸಿ ಅಲ್ಪಸಂಖ್ಯಾತರ ಮೇಲೆ ಯುದ್ಧ ಬಿಡ್ತಾರಲ್ಲ, ಆ ಯುದ್ಧದಲ್ಲೂ ಕೂಡ ಬಲಿಯಾಗುವವರು ಇಂಥವರೇ, ಹಿಂದುಳಿದವರದು.
ನಿಜ.
This horrible situation ಗೌಡ್ರೆ.
ಒಂದು ಕಡೆ ಈ ತರದ ಕೊಲೆಗಳು ನಡೀತಾ ಇರೋದು ಅಸ್ಪೃಶ್ಯತೆ ಹೆಸರಲ್ಲಿ, ಇನ್ನೊಂದು ಕಡೆ ಕೆಳಜಾತಿಯವರನ್ನ ಮೇಲ್ಜಾತಿಯವರು ಪ್ರತಿದಿನ ನೀವು ದೂರ ಅಸ್ಪೃಶ್ಯರು, ನೀವು ದೂರ ಇರಬೇಕು, ನೀವು ಸರಿಸಮ ನಿಲ್ಲಬಾರದು ಅಂತ ಹೇಳ್ತಾ ಪ್ರತಿದಿನ ಆ ರೀತಿಯಲ್ಲಿ ಸಾಯಿಸ್ತಾ ಇರೋದು, ಇದು ಪರಿಸ್ಥಿತಿಯ ವ್ಯಂಗ್ಯ. ಯಾಕಂದ್ರೆ ಇವರು ದೊಡ್ಡ ದೇಶಭಕ್ತಿ ಒಗ್ಗಟ್ಟಿನ ಮಾತು ಹೇಳ್ತಿರುವಾಗ ಇಂಥದೊಂದು ಮತ್ತೊಂದು ಮಗ್ಗುಲಲ್ಲೇ ಇದೆಯಲ್ಲ ಅದು.
ನೋಡಿ, ನೀವು ಈ ಕೊರೋನಾ ಬಂದುಬಿಟ್ಟು ಒಬ್ಬರ ನಡುವೆ ಒಬ್ಬರು ಅಂತರವನ್ನು ಕಾಪಾಡ್ಕೋಬೇಕು ಅನ್ನೋದು ಬಂದಾಗ, ಇದೇ ಈ ವೈದಿಕ ಪರಂಪರೆಯನ್ನು ಪ್ರತಿಪಾದಿಸುವ ಜನ ತಮ್ಮನ್ನು ಡಿಫೆಂಡ್ ಮಾಡ್ಕೊಂಡಿದ್ದು ನಿಮ್ಗೆ ಗಮನಿಸಿರಬೇಕು.
ಸಾಮಾಜಿಕ ಜಾಲತಾಣಗಳಲ್ಲಿ ಅಲ್ಲಿ ಇಲ್ಲಿ ಅವರು ಏನಂತ ಡಿಫೆಂಡ್ ಮಾಡ್ಕೊಂಡ್ರು ನೋಡಿ, ನಾವು ಅಂದರೆ ಇಂಡೈರೆಕ್ಟ್ಲಿ ಅಸ್ಪೃಶ್ಯತೆಯನ್ನು ಡಿಫೆಂಡ್ ಮಾಡ್ಕೊಳ್ಳೋದಕ್ಕೆ ಬಳಸ್ಕೊಂಡ್ರು. ಅವತ್ತು ನನಗೆ ಶಾಕ್ ಆಗೋಯ್ತು. ನೀವು ಸಾಮಾಜಿಕ ಅಂತರ, ದೈಹಿಕ ಅಂತರವನ್ನು ಒಂದು ರೋಗದ ಕಾರಣಕ್ಕಾಗಿ ಕಾದ್ಕೊಂಡು ಬರಬೇಕು ಅನ್ನುವುದು ಬಂದ ತಕ್ಷಣ ಇವರು ಮೇಲು ಕೀಳು ಎಂಬ ಭಾವನೆಯಿಂದ ದೂರ ಇಟ್ಟಿದ್ದಾರಲ್ಲ, ಊರಿನ ಹೊರಗಡೆ ಇಟ್ಟಿದ್ದಾರಲ್ಲ, ಹೊಲಗೇರಿಗಳನ್ನು ಮಾಡಿದ್ದಾರಲ್ಲ, ಮಾಡುವ ಮೂಲಕ ಅವರನ್ನು ಸಂಪೂರ್ಣವಾಗಿ ಮೇನ್ ಸ್ಟ್ರೀಮಿಂದ ಹೊರಗಿಟ್ಟಿದ್ದಾರಲ್ಲ, ಆ ಕ್ರಿಯೆಯನ್ನು ಇವರು ಡಿಫೆಂಡ್ ಮಾಡ್ಕೊಳ್ಳೋಂಥದ್ದು.
ನಿಜ.
ಸೊ ಅಂದರೆ ನೀವು ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷಗಳ ನಂತರ ಕೂಡ ಈ ಅಸ್ಪೃಶ್ಯತೆ ಅನ್ನುವುದು ಮುಂದುವರೆದಿದೆ ಅಂತ. ಅಸ್ಪೃಶ್ಯತೆಯ ವಿರುದ್ಧ ಹೋರಾಟ ಮಾಡಿದವರ ಬಹುದೊಡ್ಡ ಪರಂಪರೆ ಈ ದೇಶಕ್ಕಿದೆ. ಆದರೆ ಇವತ್ತಿನ ಹಿಂದುತ್ವವಾದಿಗಳು ಈ ಅಸ್ಪೃಶ್ಯತೆಯ ಬಗ್ಗೆ, ಜಾತಿಯ ಹೆಸರಿನಲ್ಲಿ ದಲಿತರ ಮೇಲೆ ನಡೆಯುತ್ತಿರುವ ದೌರ್ಜನ್ಯದ ಬಗ್ಗೆ ಉಸಿರನ್ನು ಬಿಡಲ್ಲ. ಯಾಕೆಂದರೆ ಇವರು ಡೋಂಗಿ ಹಿಂದುತ್ವವಾದಿಗಳಾಗಿದ್ದಾರೆ. ಇವರಿಗೆ ಹಿಂದುತ್ವ ಅಂತಂದರೆ ಇವರಿಗೆ ಈ ಒಂದು, ನಾನು ನಿನ್ನೆ ಒಂದು ಮಾತನಾಡಿದೆ, ಗೋಳ್ವಾಲ್ಕರ್ ತಮ್ಮ ಪುಸ್ತಕದಲ್ಲಿ ಒಂದು ಪುಸ್ತಕದಲ್ಲಿ ಬರೆದದ್ದು. ಸೊ ಈ ದೇಶಕ್ಕೆ ದಲಿತರಿಗೆ ಮತ್ತು ಮುಸ್ಲಿಮರಿಗೆ ಸಮಾನವಾದ ಅಧಿಕಾರ ಬರುತ್ತೆ ಅಂತಂದರೆ ಈ ದೇಶಕ್ಕೆ ಸ್ವಾತಂತ್ರ್ಯ ಬರುವುದು ಬೇಡ ಅಂತ ಪ್ರತಿಪಾದನೆ ಮಾಡಿದವರಲ್ಲಿ ಗೋಳ್ವಾಲ್ಕರ್ ಮತ್ತು ಅವರ ಪರಂಪರೆಯ ಜನ ಇದ್ದಾರೆ. ಅವರಿಗೆ ಸ್ವಾತಂತ್ರ್ಯವನ್ನು ಬೇಕಾದರೂ ತಿರಸ್ಕರಿಸ್ತಾರೆ, ಅವರು ಸಮಾನತೆಯನ್ನು ಒಪ್ಪಿಕೊಳ್ಳಾರ. ಅವರ ಪಕ್ಕದಲ್ಲಿ ಮುಸ್ಲಿಮನೊಬ್ಬನೋ ದಲಿತನೊಬ್ಬನೋ ಇರುವುದನ್ನು ಅವರು ಸಹಿಸಲಾರರು. ಇದನ್ನು ಅವರೆಲ್ಲ ಮನಸ್ಸಿನಲ್ಲಿ ಬಿತ್ತಲಾಗಿದೆ. ಈಗ ಯಾವುದು ಒಂದು ಸಿಂದಗಿಯಲ್ಲಿ ಪ್ರಕಟಣೆ ನೀಡಿದ್ದೆಲ್ಲ, ಅದು ಈ ಮನಸ್ಥಿತಿಯ ಪ್ರತೀಕವೇ ಆಗಿದೆ. ಒಂದು ಮೇಲ್ಜಾತಿಯ ಅಹಂಕಾರ ಮತ್ತು ಮೇಲ್ಜಾತಿಯ ಜನರ ಒಳಗಡೆ ತುಂಬಿರುವ ಹಿಂಸೆ ಅಲ್ವಾ. ಈಗೇನು ಇವರು ಬಲಿಯಾಗಿದ್ದಾನೆ SC ST ಮೇಲೆ, ಅದರ ಬದಲು ಒಬ್ಬರು ಅಲ್ಪಸಂಖ್ಯಾತರಿದ್ದರು ಅದೇ ಕೆಲಸ ಮಾಡ್ತಿದ್ರು ಅವರು.
ನಿಜ.
ಅಂದರೆ ಅವರು ತಮಗೆ ಶ್ರೇಷ್ಠತೆಯ ಭ್ರಮೆಯಲ್ಲಿದ್ದಾರೆ. ಈ ಯಾರು ಹಿಂದುತ್ವದ ಪ್ರತಿಪಾದಕರಿದ್ದಾರೆ ಅವರು ಇದನ್ನೇ ಅವರ ಮನಸ್ಸಿನಲ್ಲಿ ತುಂಬುತ್ತಾರೆ. ನೀವು ಪ್ರಾರಂಭದಿಂದ ಅಪಾಯ ಅಂತ ನಾವೇನೇನು ಇಲ್ಲಿ ಹೇಳ್ಕೊತಾ ಬರ್ತಾ ಇದ್ದೀವಿ, ನಾವು ಮಾತನಾಡ್ತಾ ಇದ್ದೀವಿ, ಪ್ರತಿಭಟನೆ ನಮ್ಮನ್ನು ವ್ಯಕ್ತಪಡ್ತಿದ್ದೀವಿ. ಸೊ ಯಾಕೆಂದರೆ ಈ ಮನಸ್ಸಿಗಾಗಿ ಇನ್ನೂ ಕೂಡ ನೀವು ಕರ್ನಾಟಕವನ್ನೇ ಉದಾಹರಣೆ ತಗೊಂಡ್ರೆ ಕರ್ನಾಟಕದ ಗ್ರಾಮಾಂತರ ಪ್ರದೇಶದಲ್ಲಿ ಅಸ್ಪೃಶ್ಯತೆ ಇನ್ನೂ ಜೀವಂತವಾಗಿದೆ. ಪಟ್ಟಣ ನಗರ ಪ್ರದೇಶಗಳಲ್ಲಿ ಅಸ್ಪೃಶ್ಯತೆ ಜೀವಂತವಾಗಿದೆ. ನಾವು ಒಬ್ಬ ದಲಿತನನ್ನು ನಮ್ಮ ಪಕ್ಕದ ಅಲ್ಲಿ ಕೂಡಿಸ್ಕೊಳ್ಳೋಕೆ ಸಿದ್ಧರಿಲ್ಲ. ದೇವಸ್ಥಾನದಲ್ಲಿ ಪಕ್ಕದಲ್ಲಿ ಕೂತ ಅನ್ನುವ ಕಾರಣಕ್ಕೆ ಅವರ ಹತ್ಯೆ ನಡೆಯುತ್ತೆ. ಇದು ಯಾವ ಸೀಮೆ ಹಿಂದುತ್ವವರೇ? ಇದನ್ನು ಯಾವ ಸ್ವಾಮಿಗಳು ಯಾಕೆ ಪ್ರತಿಭಟನೆ ಮಾಡಲ್ಲ? ಮಠಾಧಿಪತಿಗಳು ಯಾಕೆ ಪ್ರತಿಭಟನೆ ಮಾಡಲ್ಲ? ಹಿಂದುತ್ವದ ಪ್ರತಿಪಾದಕರು ಯಾಕೆ ಪ್ರತಿಭಟನೆ ಮಾಡಲ್ಲ? ಅವ್ರ ರಸ್ತೆಗೆ ಇಳಿಬೇಕಾಗಿತ್ತು, ರಾಜಕಾರಣಿಗಳ ರಸ್ತೆಗೆ ಇಳಿಬೇಕಾಗಿತ್ತು.
ಅಲ್ವಾ? ಎಲ್ಲ ಲಿಂಗಾಯತ ಸ್ವಾಮಿಗಳು ಬ್ರಾಹ್ಮಣ ಬರಬೇಕಿತ್ತು. ನಮ್ಮ ಹಿಂದೂ ಧರ್ಮ ಹೀಗಿಲ್ಲ, ನಮ್ಗೆ ಶೇಮ್ ಇದು, ಇಂಥ ಒಂದು ಘಟನೆ ನಡೆದಿದೆ, ದುಃಖ ವ್ಯಕ್ತಪಡಿಸಬೇಕಾಗಿತ್ತು. ಈ ಬಗ್ಗೆ ಎಲ್ಲೆಡೆ ಚರ್ಚೆ ನಡೀಬೇಕಾಗಿತ್ತು ಮಾಧ್ಯಮಗಳಲ್ಲಿ. ಆದರೆ ಇದು ಯಾವುದೂ ಆಗ್ತಾ ಇಲ್ಲ. ಎಲ್ಲರೂ ಕೂಡ ಮೌನವಾಗಿ ಇದಕ್ಕೆ ಸಮ್ಮತಿಯನ್ನು ವ್ಯಕ್ತಪಡಿಸ್ತಿದ್ದಾರೋ ಅನ್ನುವ ಅನುಮಾನ ನನಗೆ ಪ್ರಾರಂಭ ಆಗ್ತದೆ. ನನಗೆ ಈ ಮೌನ ಇನ್ನೊಂದು ರೀತಿಯ ಭಯವನ್ನು ಹುಟ್ಟಿಸ್ತಿದೆ. ಒಂದು, ಆ ಘಟನೆ ನನಗೆ ಅತಿ ಹೆಚ್ಚು ನೋವನ್ನು ಉಂಟು ಮಾಡಿದೆ. ಇವತ್ತು ಪತ್ರಿಕೆಯನ್ನು ಪಕ್ಕದಲ್ಲಿ ಕೂತ ಅನ್ನುವ ಕಾರಣಕ್ಕೆ ಅಲ್ವಾ, 2020ನೇ ಇಸ್ವಿಯಲ್ಲಿ ದೇವಸ್ಥಾನದಲ್ಲಿ ಪಕ್ಕಕ್ಕೆ ಕುಳಿತ ಅನ್ನುವ ಕಾರಣಕ್ಕಾಗಿ ಅವನ್ನ ಹತ್ಯೆ ಮಾಡುವಂಥ ಮನಸ್ಸುಗಳು ಇನ್ನೂ ಜೀವಂತವಾಗಿವೆ. ಆ ಮನಸ್ಸುಗಳನ್ನು ನಾವು ಪೋಷಿಸ್ತಿದ್ದೀವಿ, ಅಂಥ ಮನಸ್ಸುಗಳನ್ನು ಮತ್ತೆ ನಾವು ಹುಟ್ಟಾಕ್ತಿದ್ದೀವಿ. ಇದು ನಮಗೆಲ್ಲ ಒಳಗಡೆ ಆತಂಕವನ್ನು, ಭಯವನ್ನು ಉಂಟು ಮಾಡುವಂಥದ್ದು.
ಕೆಳಜಾತಿಯವರು ಇವರಿಗೆ ಓಟಿಗಾಗಿ ಬೇಕು, ಇವರು ಅಧಿಕಾರ ಏರೋದಕ್ಕೆ ಬೇಕು, ಮತ್ತೆ ಅಧಿಕಾರ ಏರಿದ ತಮ್ಮನ್ನು ತಾವು ರಕ್ಷಿಸಿಕೊಳ್ಳೋದಕ್ಕೂ ಕೂಡ ಮತ್ತೆ ಅವರನ್ನೇ ಬಳಸಿಕೊಳ್ಳುತ್ತಿರುವಂಥದ್ದು, ಅವರನ್ನೇ ಮುಂದೆ ಮಾಡಿ ಇಡೀ ವ್ಯವಸ್ಥೆಯನ್ನ ಹಾಳು ಮಾಡುವಂಥದ್ದು, ಅವರನ್ನೇ ಎದುರಿಗಿಟ್ಟುಕೊಂಡು ತಾವು ಗೆಲ್ಲುತ್ತಾ ಅವರನ್ನು ಬಲಿಪಶುಗಳನ್ನಾಗಿ ಮಾಡ್ತಿರುವಂಥದ್ದನ್ನು ನಾವು ಪ್ರತಿ ಸಂದರ್ಭದಲ್ಲೂ ಕಾಣ್ತಾ ಇದ್ದೀವಿ. ಈ ಕೆಲವು ಉದ್ವಿಗ್ನ ಪರಿಸ್ಥಿತಿ ತಲೆದೋರಿದಾಗಲೂ ಕೂಡ ಬಲಿಯಾಗುವವರು ಮತ್ತೆ ಅದೇ ಮುಗ್ಧರೆ ಅನ್ಸುತ್ತೆ.
ಒಂದು ಗೌಡ್ರೆ, ಈ ದೇಶದಲ್ಲಿ ಸ್ವಾತಂತ್ರ್ಯ ಬಂದ ಮೇಲೆ, ಸ್ವಾತಂತ್ರ್ಯ ಪೂರ್ವದಲ್ಲೂ ಕೂಡ ಅಸ್ಪೃಶ್ಯತೆಯ ವಿರುದ್ಧ ಗಾಂಧಿ ಹೋರಾಟ ಮಾಡಿದ್ರು. ನಾನು ಗಾಂಧಿಯ ಪ್ರಾಮಾಣಿಕತೆಯನ್ನು ಪ್ರಶ್ನಿಸಲಾರೆ. ಅದಾದ ನಂತರ you see that ದಲಿತರ ನೋವನ್ನು ಅರ್ಥ ಮಾಡಿಕೊಂಡ ಈ ದೇಶದ ಏಕಮೇವ ವ್ಯಕ್ತಿ ಅಂದರೆ ಅಂಬೇಡ್ಕರ್ ಮಾತ್ರ ಆಗಿದ್ದರು. ಆ ಕಾರಣಕ್ಕೆ ನಿಮಗೆ ಪ್ರತ್ಯೇಕ ಕಾನ್ಸ್ಟಿಟ್ಯೂಯೆನ್ಸಿಯ ಮಾತು ಕೂಡ ಆ ಕಾಲದಲ್ಲಿ ಬಂದಿತ್ತು. ಗಾಂಧಿ ಒಪ್ಪಿರಲಿಲ್ಲ, ದಲಿತರಿಗೆ ಪ್ರತ್ಯೇಕ ಕಾನ್ಸ್ಟಿಟ್ಯೂಯೆನ್ಸಿ ಇರಬೇಕಪ್ಪ, ಇವ್ರನ್ನ ಉಳಿಯೋಕ್ಕೆ ಕೊಡಲ್ಲ ಅಂತ. ಅದು ಕಾಲಾನಂತರ ಅದು ಸಾಬೀತಾಗ್ತಾ ಬಂತು. ಅಂದರೆ ಕಾಂಗ್ರೆಸ್ ಅಧಿಕಾರದಲ್ಲಿ ಬಂದರೂ ಕೂಡ ಕಾಂಗ್ರೆಸ್ ಅಸ್ಪೃಶ್ಯತೆಯ ವಿಚಾರವನ್ನು ಅಂತಹ ಗಂಭೀರವಾಗಿ ತೆಗೆದುಕೊಂಡಿಲ್ಲ ಅಂತ, ಯಾವ ರೀತಿ ತೆಗೆದುಕೊಂಡಿಲ್ಲ. ಅದನ್ನು ಒಂದು ಚುನಾವಣಾ ಅಸ್ತ್ರವನ್ನಾಗಿ ಕಾಂಗ್ರೆಸ್ ಬಳಸ್ತಾ ಬಂತು. ಅಸ್ಪೃಶ್ಯತೆ ಹೋಗಲಾಡಿಸುವುದಕ್ಕೆ ಏನು ಬೇಕೋ ಮಾಡಿಲ್ಲ. ಯಾಕಂದರೆ ಕಾಂಗ್ರೆಸ್ ಕೂಡ ಮೇಲ್ಜಾತಿಗಳ ನಿಯಂತ್ರಣದಲ್ಲೇ ಇತ್ತು. ಕಾಂಗ್ರೆಸ್ಸಲ್ಲಿದ್ದವರು ಕೂಡ ಮೇಲ್ಜಾತಿಯ ಜನರ ಅಥವಾ ಕಾಂಗ್ರೆಸ್ ಆ ಮೇಲ್ಜಾತಿಯ ಮನಸ್ಥಿತಿ ಇತ್ತು. ಅವರು ಇಡೀ ಅವತ್ತಿನ ಕಾಲಘಟ್ಟದಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿ ಇರುವ ಸಂದರ್ಭದಲ್ಲಿ ದಲಿತರನ್ನು ಒಂದು ವೋಟ್ ಬ್ಯಾಂಕಾಗಿ ಬಳಸ್ಕೊಂಡು ಬರೋದು ಬಂದರು ಒಂದು ರೀತಿಯಲ್ಲಿ ಅವರು, ಆಯಿತಾ. ಸಮಾಜದ ಅಂದರೆ ನೀವು ನೋಡ್ತಾ ಬನ್ನಿ, ಸಮಾಜ ಸುಧಾರಕರು ಸ್ವಾತಂತ್ರ್ಯ ನಂತರ ಹುಟ್ಟೇ ಇಲ್ಲ, ಯಾರೂ ಕಾಣ್ತಾ ಇಲ್ಲ ನಮಗೆ. ಜಯಪ್ರಕಾಶ್ ನಾರಾಯಣ್ ನಂತರ ಈಗ ಡಕಾಯಿತರನ್ನ ಅವ್ರನ್ನ ಮಾಡೋದು ಇದು ಮಾಡೋದಕ್ಕೆ ಪ್ರಯತ್ನ ಪಟ್ಟರು ಹೊರತು ಸಮಾಜದ ಒಳಗಡೆ ಈ ಸಾಮಾಜಿಕ ಅಸಮಾನತೆಯ ವಿರುದ್ಧ ಒಂದು ಆಂದೋಲನ ಹುಟ್ಟಬೇಕಾಗಿತ್ತು ಅಲ್ವಾ? ಅಲ್ಲೂ ಒಂದು ನಾಯಕತ್ವ ಉದಯಿಸಬೇಕಾಗಿತ್ತು. ಜನರ ಮನಪರಿವರ್ತನೆ, ಎಸ್ಪೆಷಲಿ ಮೇಲ್ಜಾತಿಗಳ ಜನರ ಮನಪರಿವರ್ತನೆಯ ಒಂದು ಯಜ್ಞ ನಡಿಬೇಕಾಗಿತ್ತು. ಮೇಲ್ಜಾತಿ ಜನರಲ್ಲಿ ಸಮಾನತೆಯ ಒಂದು ಹೋರಾಟ ನಡಿಬೇಕಾಗಿತ್ತು. ಎಲ್ಲರೂ ಒಂದು, ಅದ್ಯಾವುದೂ ನಡೆದೇ ಇಲ್ಲ. ಯಾಕೆಂದರೆ ಕಾಂಗ್ರೆಸ್ ಸ್ವಾತಂತ್ರ್ಯ ಚಳವಳಿಯ ಭಾರದಲ್ಲಿ ಜರ್ಜರಿತವಾಗಿಬಿಟ್ಟು ಅಧಿಕಾರ ರಾಜಕಾರಣದಲ್ಲಿ ಸಿಲುಕಿತ್ತು ಅಲ್ವಾ? ಸೊ ಆ ಕಾರಣಕ್ಕೆ ಅಸ್ಪೃಶ್ಯರಿಗೆ, ದಲಿತರಿಗೆ ದೊರಕಬೇಕಾದ ಸ್ವಾತಂತ್ರ್ಯ ಕಾಂಗ್ರೆಸ್ ಅವಧಿಯಲ್ಲೂ ದೊರಕಲೇ ಇಲ್ಲ. ಅದರ ಜೊತೆ ದಲಿತರ ಹಕ್ಕುಗಳಿಗಾಗಿ ಹೋರಾಟ ನಡೆಸುತ್ತಂಥ ಬಹುತೇಕ ಸಂಘಟನೆಗಳು ಕಾಂಪ್ರಮೈಸ್ ಆಗ್ಬಿಟ್ಟು ಬೇರೆ ಬೇರೆ. ಫಾರ್ ಎಕ್ಸಾಂಪಲ್, ದಲಿತ ಸಂಘರ್ಷ ಸಮಿತಿ ಕರ್ನಾಟಕದಲ್ಲಿ ತುಂಬ ಐತಿಹಾಸಿಕವಾದ್ದು. ಆ ದಲಿತ ಸಂಘರ್ಷ ಸಮಿತಿಯ ನಾಯಕರ ಜೊತೆ ನನಗೂ ನಾನು ಪ್ರಿಂಟ್ನಲ್ಲಿ ಸಂಪರ್ಕ ಇತ್ತು. ಸೊ ಒಡೆದು ಒಡೆದು ಚೂರಾಗೋಯ್ತು. ದಲಿತ ನಾಯಕರು ಭಾಳಷ್ಟು ಜನ ಕರಪ್ಟಾಗಿ ಹೋಗ್ಬಿಟ್ರು, ಆ ಚಳವಳಿ ನಾಶ ಆಗೋಯ್ತು. ಸೊ ಇಡೀ DSS ಅಂತ ಒಂದು ಚಳವಳಿ ನಾಶವಾಗಿದ್ದು ಕೂಡ ಇಂತಹ ಒಂದು ಘಟನೆಗಳು ಮತ್ತೆ ಪುನರಾವರ್ತನೆ ಆಗೋದಕ್ಕೆ ಕಾರಣ ಆಯಿತು. ಅವರ ವಿರುದ್ಧ, ಈ ಮೇಲ್ಜಾತಿಗಳ ಅಹಂಕಾರ, ಜಾತೀಯತೆಯ ವಿರುದ್ಧ ಧ್ವನಿ ಇಲ್ಲದಂಥ ಒಂದು ಸಿಚುವೇಶನ್ ನಿರ್ಮಾಣ ಆಗ್ಬಿಡ್ತು. ಅದಾದ ಮೇಲೆ BJP Sangh Parivar played it in different way. ಅವರು ಕೂಡ ಮತ ರಾಜಕಾರಣಕ್ಕಾಗಿ ಹಿಂದೂಗಳೆಲ್ಲ ಒಂದು ಅಂತ ಹೇಳುವ ಮೂಲಕ ಹೇಳಿ ಆ ಕಡೆ ಅಲ್ಪಸಂಖ್ಯಾತರನ್ನು ಟಾರ್ಗೆಟ್ ಮಾಡೋದು. ಹಿಂದೂಗಳು ಒಂದು ಅಂತ ಹೇಳೋ ಸಂದರ್ಭದಲ್ಲೇ ಬಹುತೇಕ ದಲಿತರಿಗೆ, ಹಿಂದುಳಿದ ವರ್ಗಗಳಿಗೆ ಅಲ್ಪಸಂಖ್ಯಾತರನ್ನ ಒಂದು ಭೂತವಾಗಿ ತೋರಿಸಿದ್ರು. ಓ, ಅವ್ರು ನೋಡ್ರಿ ನಮ್ಮ ಸಂಸ್ಕೃತಿ ಅಂತ ಮಾತಾಡಿದ್ರು. ಆದರೆ ಒಳಗಡೆ ಇಡೀ ಕೊಳತು ಹೋದಂಥ ಹಿಂದೂ ಸಮಾಜ ಇದೆಯಲ್ಲ, ಹಿಂದೂ ಸಮಾಜದ ಬಗ್ಗೆ ಮಾತನಾಡಲೇ ಇಲ್ಲ. ಅಲ್ಲಿ ಹಿಂದೂ ಜಾಗರಣ, ಹಿಂದೂ ಜಾಗೃತಿ ಅಂತೇಳಿ ಸದಾ ನೀವು ಮುಸ್ಲಿಮರನ್ನು ಟಾರ್ಗೆಟ್ ಮಾಡೋದು, ಇಲ್ಲಿ ಒಳಗಡೆ ಇರುವಂಥ ಹೊಲಸನ್ನು ಪೋಷಿಸಿಕೊಂಡು ಬರುವಂಥದ್ದು, ಇದೇ ಗ್ರೇಟ್ ಅಂತ ಹೇಳ್ತಾ ಬರೋದು. ಹಿಂದೂ ಸಂಸ್ಕೃತಿ ಅಂತ ಸಂಸ್ಕೃತಿ ಜಗತ್ತಿನಲ್ಲಿ ಇಲ್ಲ ಅಂತ ಪ್ರತಿಪಾದನೆ ಮಾಡ್ತಾ ಬರೋದು. ಸೊ ಈ ಒಂದು ಇದನ್ನು BJP ಸಂಘ ಪರಿವಾರ ನಡೆಸ್ಕೊಬಂದರು, ಆ ಮೂಲಕನೇ ಅಧಿಕಾರಕ್ಕೆ ಬಂದರು. ಸೊ ಬಹುಮಟ್ಟಿಗೆ ದಲಿತರಿಗೆ, ಹಿಂದುಳಿದ ವರ್ಗದವರಿಗೆ ಮುಸ್ಲಿಮರ ಭೂತವನ್ನು ಮುಂದಿಟ್ಟಂಥ ಸಂದರ್ಭದಲ್ಲಿ ಇಲ್ಲಿ ಇರುವ ಕೊಚ್ಚೆ ಕಾಡಲೇ ಇಲ್ಲ. ಇಲ್ಲಿ ಹೋರಾಟ ನಡೆಸಬೇಕು ಅನ್ನೋ ಮನಸ್ಥಿತಿ ಸಂಪೂರ್ಣವಾಗಿ ಅವ್ರನ್ನ ಡೈವರ್ಟ್ ಮಾಡಲಾಯಿತು. ಸೊ ಇದ್ರ ಬಗ್ಗೆ ಯಾವುದೇ ಮಾತನ್ನು ಆಡಕೂಡ್ದು ಅನ್ನೋ ಹಾಗೆ ಅದಕ್ಕೆ ಮಾಧ್ಯಮಗಳು ಎಲ್ಲವನ್ನ ಸೇರಿಸ್ಕೊಬಿಟ್ರು. ಇವತ್ತು ಕೂಡ ಅದಕ್ಕೆ ಆ ಕಾರಣಕ್ಕಾಗಿ ಸಿಂದಗಿಯಲ್ಲಿ ಏನೋ ಒಂದು ಘಟನೆ ನಡೆದಿದೆಯಲ್ಲ, ಆ ಘಟನೆಗೆ ಅಂತಹ ಪ್ರಚಾರ ಸಿಗ್ತಾ ಇಲ್ಲ, ಅದ್ರ ಬಗ್ಗೆ ಗಂಭೀರವಾದ ಚರ್ಚೆಗಳು ನಡೀತಾ ಇಲ್ಲ, ಮೇನ್ ಸ್ಟ್ರೀಮ್ ಮೀಡಿಯಾ ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ ಅಲ್ವಾ? ಯಾಕೆಂದರೆ ಮೇನ್ ಸ್ಟ್ರೀಮ್ ಮೀಡಿಯಾ ಯಾವುದು BJPಯ ಮನಸ್ಥಿತಿ ಅಂದರೆ ಮೇಲ್ಜಾತಿ ಜನರ ಮನಸ್ಥಿತಿಯೇ ಆಗಿದೆ. ಅವ್ರು ಬೇಕಾದರೆ ಬೇರೆ ಏನಾದರೂ ಹಿಂದೂ ಮುಸ್ಲಿಂ ವಿಚಾರದಲ್ಲಾದರೆ they will discuss, ಅದು ಸ್ಪ್ರೆಡ್ ಮಾಡ್ತಾ ಹೋಗೋದು ಮತ್ತು ಇಡೀ ಬಹುಸಂಖ್ಯಾತರನ್ನ ಸೇರಿಸಿ ಅಲ್ಪಸಂಖ್ಯಾತರನ್ನ ಟಾರ್ಗೆಟ್ ಮಾಡೋದು, ಆ ಕೆಲಸಕ್ಕೆ ಸಿದ್ಧರಿರ್ತಾರೆ. ಆದರೆ ಹಿಂದೂ ಸಮಾಜದ ಒಳಗಡೆ ಇರುವ ಈ ಹೊಲಸು, ಈ ಜಾತೀಯತೆ, ಈ ಅಸ್ಪೃಶ್ಯತೆ, ಇದರ ವಿರುದ್ಧ ಧ್ವನಿ ಎತ್ತಬೇಕಾದವರು ಯಾರೂ ಧ್ವನಿ ಎತ್ತಾ ಇಲ್ವಲ್ಲ ಅನ್ನುವ ದುಃಖ ನನಗಂತೂ ಇದೆ.
ಈ ಜಾತಿ ವ್ಯವಸ್ಥೆ ಎಷ್ಟು ಕ್ರೂರವಾಗಿದೆ ಮತ್ತು ಕರಾಳವಾಗಿದೆ ಅಂದರೆ, ಒಂದು ಕಡೆ ಮೇಲ್ಜಾತಿಯಿಂದ ಇವರು ತುಳಿತಕ್ಕೊಳಗಾಗ್ತಿರೋದು ಕೆಳಜಾತಿಯವರು, ಮತ್ತೆ ಹಾಗೆ ತುಳಿತಕ್ಕೊಳಗಾಗ್ತಿರುವಾಗಲೇ ಇವರೇ ತಮ್ಮ ತಮ್ಮೊಳಗೆ ನನಗಿಂತ ಕೆಳಗಿನವನು ನೀನು ಅಂತ, ಅಂದರೆ ಅವರವರೊಳಗೆ ಒಡಕು. ಈ ಕೆಳಜಾತಿಯ ಈ ಒಡಕನ್ನು ಮತ್ತೆ ಅಷ್ಟೇ ವ್ಯವಸ್ಥಿತವಾಗಿ ಮೇಲ್ಜಾತಿಯ ಏನು ಪ್ರತಿನಿಧಿಸುವಂಥ ಈ RSSನಂಥ ಸಂಘಟನೆಗಳು ಬಳಸಿಕೊಳ್ತಾ ಇರೋದು. ಇದು ಒಂದು ವಿಷಚಕ್ರವಾಗಿ ಕಡೆಗೆ ಮತ್ತೆ ಈ ಅಮಾಯಕರು ಆಗ್ತಿರುವಂಥದ್ದು.
ಸೊ ಅದು ಹೇಗೆ ಅಂದರೆ ನೋಡಿ, ನನಗೆ ಕಾಂಗ್ರೆಸ್ ವಿರೋಧಿ ರಾಜಕಾರಣ ಈ ದೇಶದಲ್ಲಿ ಪ್ರಾರಂಭ ಆಗಿದ್ದು ಜಾತಿಯ ಆಧಾರದ ಮೇಲೆ. ಜಾತಿ ರಾಜಕಾರಣ ಪ್ರಾರಂಭ ಆಯಿತು. ಅಂದರೆ ನೀವು ಉತ್ತರಕ್ಕೆ ಬಂದರೆ ಯಾದವರ ರಾಜಕಾರಣ, ನೀವು ಕರ್ನಾಟಕಕ್ಕೆ ಬಂದರೆ ಒಕ್ಕಲಿಗ ರಾಜಕಾರಣ, ಲಿಂಗಾಯತ ರಾಜಕಾರಣ. ಸೊ ಇದೆಲ್ಲದರ ನಡುವೆ ತುಳಿತಕ್ಕೆ ಒಳಗಾದವನು ದಲಿತ ಕೂಡ. ಆ ದಲಿತರನ್ನು ಕೂಡ ಡಿವೈಡ್ ಮಾಡಿದ್ರು. ಕಾರಣ ನೀವು ಎಡಗೈ ಮತ್ತು ಬಲಗೈ ಏನಿದೆ ಅದು ಕಾಂಗ್ರೆಸ್ ಮತ್ತು BJP ಅವ್ರನ್ನೂ ಕೂಡ ಡಿವೈಡ್ ಮಾಡೋದು, ಅವರು ಜೊತೆಯಾಗಿರ್ಬಾರ್ದು. ಅಂದರೆ ಡಿವೈಡ್ ಆ್ಯಂಡ್ ರೂಲ್ ಅನ್ನೋದು ಏನಿದೆ, ಆ ಡಿವೈಡ್ ಆ್ಯಂಡ್ ರೂಲ್ ನೀತಿ ಬ್ರಿಟಿಷರದ್ದನ್ನು ರಾಜಕೀಯ ಪಕ್ಷಗಳು ಮುಂದುವರ್ಸ್ಕೊಂಡು ಬಂತು. Congress did that. ಅದಕ್ಕೆ ವ್ಯತಿರಿಕ್ತವಾದ ಒಂದು ಅಸ್ತ್ರವನ್ನು BJP ಪ್ರಾರಂಭಿಸ್ತು. ಅದು ಡಿವೈಡೆಡ್ ರೂಲನ್ನು ಜಾತಿಯ ಆಧಾರದಲ್ಲಿ ಮಾಡಿಲ್ಲ, ಕೋಮು ಆಧಾರದಲ್ಲಿ ಡಿವೈಡೆಡ್ ರೂಲ್ ಮಾಡಿತು. ಸೊ ಬಹುಸಂಖ್ಯಾತ ರಾಜಕಾರಣ ಅಷ್ಟರಲ್ಲೇ, ಬಹುಸಂಖ್ಯಾತ ರಾಜಕಾರಣ ವಿಶ್ವದ ಎಲ್ಲೆಡೆ ಪಸರಿಸ್ತಾ ಇತ್ತು. ವಿಶ್ವದ ಎಲ್ಲೆಡೆ ರಾಷ್ಟ್ರೀಯತೆ ಅನ್ನೋದು ಬೇರೆ ಬೇರೆ ರೂಪಗಳನ್ನು ಪಡೀತಾ ಇತ್ತು ಅಲ್ವಾ? ಸೊ ಇಲ್ಲಿ ಇಂಡಿಯಾದಲ್ಲೂ ಕೂಡ BJP ಆ ಒಂದು ರಾಷ್ಟ್ರೀಯತೆಯ ಪ್ರಶ್ನೆಯನ್ನು ತನಗೆ ಬೇಕಾದಾಗ ವ್ಯಾಖ್ಯಾನಗೊಳಿಸ್ತಾ ರಾಷ್ಟ್ರೀಯತೆ ಅನ್ನೋ ಅದರ ಭಾಗದಲ್ಲಿ ದೇಶಭಕ್ತಿ ಅನ್ನುವ ಪ್ರಶ್ನೆಯನ್ನು ತಂದು, ದೇಶ ಪ್ರೇಮ ಅನ್ನುವ ಪ್ರಶ್ನೆಯನ್ನು ತಂದು, ಬಹುಸಂಖ್ಯಾತರ ಮೇಲೆ ಅಲ್ಪಸಂಖ್ಯಾತರು ಏನೋ ಮಾಡ್ತಾರೆ. ಈ ಅಲ್ಪಸಂಖ್ಯಾತರ 10% 15% ಇರೋರು ಏನ್ರಿ ಮಾಡೋಕ್ಕಾಗತ್ತೆ 85% ಇರೋರ ಮೇಲೆ? ಅದನ್ನು ಮುಚ್ಚಿ ಮಾಡ್ತಾ ಅವರನ್ನು ತೋರಿಸ್ತಾ ಇಲ್ಲಿ ಒಳಗಡೆ ಇರುವ ಹೊಲಸುಗಳನ್ನು ಮುಚ್ಚಿಕೊಂಡು ಪೋಷಿಸ್ತಾ ಬಂದರು. ಇದಕ್ಕೆ ಎಲ್ಲ ಹಿಂದೂ ಬೇರೆ ಬೇರೆ ಧರ್ಮಗಳ ಮಠಾಧಿಪತಿಗಳು ಇನ್ನೊಬ್ಬರು ಮತ್ತೊಬ್ಬರು ಸೇರಿಕೊಂಡು, ಅಲ್ಲಿ ಚಿತ್ರದುರ್ಗ ಒಬ್ಬರು ದಲಿತ ಸ್ವಾಮಿ ಇದ್ದಾರೆ, ಅವರು ಕೂಡ ಮೋದಿ ಭಕ್ತರಾಗ್ಬಿಟ್ಟಿದ್ದಾರೆ. ಇವ್ರನ್ನೆಲ್ಲ ಸಂಪೂರ್ಣವಾಗಿ ಈ ಹಿಂದುತ್ವದ ಅಂಬ್ರೆಲಾ ಏನಿದೆ, ಈ ಬಹುಸಂಖ್ಯಾತ ಜನರ ಅಂಬ್ರೆಲಾ ಏನಿದೆ ಅದರ ಒಳಗಡೆ ತಂದು ಇಟ್ಬಿಟ್ಟು ದಲಿತರು ಮುಸ್ಲಿಮರು ಟಾರ್ಗೆಟ್ ಆಗ್ತಾ ಹೋದ್ರು.
ಈ ಒಡೆದು ಆಳುವ ರಾಜಕಾರಣ ನಮ್ಮ ಇಡೀ ದೇಶವನ್ನು ಹೇಗೆ ಛಿದ್ರ ಮಾಡಿದೆ ಅಂದರೆ, ಇಲ್ಲಿ ಬರೀ ಜಾತಿ ಜಾತಿಗಳು ಒಡಿತಾ ಇಲ್ಲ, ಮನಸ್ಸುಗಳು ಒಡೆದು ಹೋಗ್ತಾ ಇವೆ. ನಾವು ಮತ್ತೆ ಎಷ್ಟೋ ಸಾವಿರ ವರ್ಷಗಳ ಹಿಂದಕ್ಕೆ ಹೋಗ್ತಾ ಇದ್ದೀವಿ. ಇದು ತುಂಬ ಆತಂಕಕಾರಿಯ ವಿಷಯ. ಸಂವಾದದಲ್ಲಿ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದ.
ಧನ್ಯವಾದ. ಎಸ್ ಪ್ರಿಯ ವೀಕ್ಷಕರೇ, ಮನಸ್ಸುಗಳು ಒಡಿತವೆ ಅಂತ ನಮ್ಮ ಗೌಡರು ಹೇಳಿದಲ್ಲ. ಎಸ್, ಮನಸ್ಸುಗಳು ಒಡೆದು ಹೋಗಿವೆ. ಮನಸ್ಸುಗಳ ನಡುವೆ ಬೆಂಕಿ ಹಚ್ಚಲಾಗ್ತಿದೆ. ಆ ಬೆಂಕಿಯಲ್ಲಿ ಮೈ ಕಾಯಿಸ್ಕೋತಾ ಇದ್ದಾರೆ. ಇಡೀ ಸಮಾಜ ಜಾಗೃತ ಆಗದಿದ್ದರೆ ಭಾರತಕ್ಕೆ ಉಳಿಗಾಲ ಇಲ್ಲ ಅಂತ ಹೇಳ್ತಾ ಇವತ್ತಿನ ಸುದ್ದಿ ಸಂವಾದವನ್ನು ಮುಗಿಸ್ತೇನೆ. ಮತ್ತೆ ಇನ್ನೊಂದು ವಿಚಾರದಲ್ಲಿ ಬರ್ತೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.